ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ವಿಡಿಯೋ ಬಂದು 8/12/2024ರಲ್ಲಿ ನಡೆದಂತಹ PDO ಪ್ರಶ್ನೆ ಪತ್ರಿಕೆಯ ಕಮ್ಯುನಿಕೇಷನ್ ಪೇಪರಲ್ಲಿ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಇವು ಸಂಭವನೀಯ ಕೀ ಉತ್ತರಗಳಾಗಿರ್ತವೆ. ಮೊದಲನೇ ಪ್ರಶ್ನೆ ಇದು 6 ವರ್ಷನ್ ಆಗಿರುತ್ತೆ ಸ್ನೇಹಿತರೆ. 6 ವರ್ಷನ್ ಪತ್ರಿಕೆ ಯಾರೆಲ್ಲ ಬರೆದಿದ್ರೆ ಅವ್ರು ನೋಡ್ಕೊಳ್ಳಿ, ಮತ್ತು ಬೇರೆ ಬೇರೆ ಹಿಂದೆ ಮುಂದೆ ಇರುತ್ತೆ ಕ್ವಶನ್ಸ್ಗಳು ನೋಡ್ಕೊಳ್ಳಿ. ಉಪೋದ್ಘಾತ ಈ ಶಬ್ದದ ಸರಿಯಾದ ರೂಪ ಯಾವುದು ಅಂತಂದರೆ ಎರಡನೇ ಆಪ್ಷನ್ ಸರಿಯಾದಂಥ ಉತ್ತರ ಆಗಿರುತ್ತೆ, ಉಪೋದ್ಘಾತ ಅಂತೇಳಿ. ಕೆಳಗಿನ ಯಾವ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಮೊದಲನೇ ಆಪ್ಷನ್ RPSQ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ಇವನ್ನ ಹಾಗೆ ಮ್ಯಾಚ್ ಮಾಡ್ಕೊಳ್ಳಿ. ನೆಕ್ಸ್ಟು ಸರಸಿರುಹ ವೈರಿ ಈ ಶಬ್ದದ ಅರ್ಥವೇನು ಅಂತ ಕೇಳಿದ್ದಾರೆ. ಇಲ್ಲಿ ಸರಸಿರುಹ ಅಂತಂದರೆ ತಾವರೆ ಅಂತೇಳಿ, ತಾವರೆಯ ವೈರಿ ಸೂರ್ಯ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ಕಾನೇಶುಮಾರಿ ಅಂತಂದರೆ ಇಲ್ಲಿ ದನ, ಕರು, ಮನೆ ಇವುಗಳ ಗಣತಿಯನ್ನು ಮಾಡೋದಕ್ಕೆ ನಾವು ಕಾನೇಶುಮಾರಿ ಅಂತೇಳಿ ಕರಿತೀವಿ. ಕನ್ನಡ ಇಂಗ್ಲೀಷ್ ನಿಘಂಟಿನ ಕೆಲಸಕ್ಕೆ 1894ರಲ್ಲಿ ಜರ್ಮನಿಯ ಟ್ಯೂಬಿಂಗ್ಟನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಂಥವ್ರು ಯಾರು ಅಂದರೆ ಫರ್ಡಿನೆಂಟ್ ಕಿಟೆಲ್ ಆಗಿರ್ತಾರೆ. ಬರ್ನಾಸು ಅಂತಂದರೆ ಕಳಪೆ ಅಂತ ಆಗಿರುತ್ತೆ ಸ್ನೇಹಿತರೆ, ಇದರ ಪದದ ಅರ್ಥ. ಶಂಭೂಕ ಕುವೆಂಪು ಸೃಷ್ಟಿದ ಯಾವ ನಾಟಕದ ಪಾತ್ರ ಆಗಿರುತ್ತೆ ಅಂತಂದರೆ ಶೂದ್ರ ತಪಸ್ವಿ ಈ ಒಂದು ನಾಟಕದ ಒಂದು ಪಾತ್ರ ಆಗಿರುತ್ತೆ ಶಂಭೂಕ ಅಂತಕ್ಕಂಥದ್ದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಬಿಣಮಣಿ ಅಂತೂ ಬೋಗಿ ಬಿಣದುಳ್ಮಣಿ ವಿಲ್ಮನದೋಳ್ ಅಂತಕ್ಕಂಥದ್ದು ಯಾವುದು ಅಂತಂದರೆ ತಮ್ಮಟಗಲ್ಲು ಶಾಸನದ ಒಂದು ಸಾಲುಗಳಾಗಿರುತ್ತೆ. ನೆಕ್ಸ್ಟು ನೀನು ಬಿಡು ಮಹಾನ್ ಬೃಹಸ್ಪತಿ ಎಂಬ ವಾಕ್ಯದಲ್ಲಿ ಬೃಹಸ್ಪತಿ ಅಂತಂದರೆ ಇದು ವ್ಯಂಗ್ಯಾರ್ಥ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟು ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತಂದರೆ ಉತ್ಕೃಷ್ಟ ಅಂತಂದರೆ ಎರಡನೇ ಆಪ್ಷನ್ ಉತ್ಕೃಷ್ಟ ಅಂತಕ್ಕಂಥದ್ದು ಸರಿಯಾದಂಥ ಶುದ್ಧ ವ್ಯಾಕರಣ ರೂಪ ಆಗಿರುತ್ತೆ. ನೆಕ್ಸ್ಟು ಕಸವರವೆಂಬುದು ನೇ ಸೈರಿಸಲಾರ್ಪೊಡೆ ಪರವಿಚಾರಮಂ ಧರ್ಮಮಂ ಅಂತಕ್ಕಂಥದ್ದು ಕವಿರಾಜ ಮಾರ್ಗದ ಸಾಲುಗಳಾಗಿರ್ತವೆ, ಈ ಕೃತಿಯ ಸಾಲುಗಳಾಗಿರುತ್ತೆ. ನೆಕ್ಸ್ಟು ಭರತೇಶ ವೈಭವ ಕೃತಿ ಯಾವ ಛಂದರೂಪ ಅಂತಂದರೆ ಸಾಂಗತ್ಯ ಆಗಿರುತ್ತೆ. ನೆಕ್ಸ್ಟು ಇಂಗ್ಲೀಷ್ನ ಪದಕ್ಕೆ ಅಂದರೆ ಇನ್ಕ್ಲೂಸಿವ್ನೆಸ್ ಅಂತಕ್ಕಂದರೆ ಒಳಗೊಳ್ಳುವಿಕೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು 14ನೇ ಪ್ರಶ್ನೆ, ಚೊಂಬು ಪದವನ್ನು ಬಿಡಿಸಿ ಬರೆದರೆ ಚನ್ ಮತ್ತು ಪೊನ್ ಅಂತ ಆಗುತ್ತೆ. ಇಲ್ಲಿ ಚನ್ ಮೂಲಾರ್ಥ ಏನು ಅಂತ ಕೇಳಿದರೆ ಚನ್ ಮೂಲಾರ್ಥ ಚನ್ ಅಂತಕ್ಕಂಥದ್ದು ಮರಾಠಿ ಭಾಷೆಯಿಂದ ಬಂದಿದೆ. ಇಲ್ಲಿ ಚನ್ ಅಂತಂದರೆ ಸುಂದರವಾದ ಅಂತ ಹೇಳಿ ಅರ್ಥ ಬರುತ್ತೆ. ಸಹಜ ಪದದ ವಿರುದ್ಧ ಪದ ಏನಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಸಹಜ ಪದದ ವಿರುದ್ಧ ರೂಪ ಕೃತಕ ಅಂತಕ್ಕಂಥದ್ದು ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಕಟ್ಟುಕಟ್ಟಳೆ ಅಂತಕ್ಕಂಥದ್ದು ಜೋಡಿ ಪದ ಆಗಿರುತ್ತೆ. ನೆಕ್ಸ್ಟು ಪುರಾತತ್ವ ಇಲಾಖೆಯ ಹಣದ ಮುಗ್ಗಟ್ಟಿನಿಂದ ಅಂತ ಹೇಳಿದ್ದಾರೆ. ಇಲ್ಲಿ ಮುಗ್ಗಟ್ಟು ಅಂತಕ್ಕಂಥದ್ದು ಮೂರನೇ ಆಪ್ಷನ್ ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ತೋರ ಪದದ ಅರ್ಥ ಏನು ಅಂತ ಕೇಳಿದರೆ ದಪ್ಪ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ ಆಗಿರುತ್ತೆ. ಗದ್ಯಾಣ ಎಂದರೆ ಏನು ಅಂತ ಹೇಳಿದರೆ ಹಣದ ರೂಪ ಗದ್ಯಾಣ ಅಂತ ಹೇಳಿದರೆ. ನೆಕ್ಸ್ಟು ನೇಸರು ಇದೊಂದು ಏನು ಎಲ್ಲಿಂದ ಬಂದಿರುವಂಥ ಪದ ಅಂದರೆ ಇದು ಒಂದು ದೇಸಿ ಪದ ಆಗಿರುತ್ತೆ. ಆಲ್ರೆಡಿ ಹೇಳಿದ್ದೀವಿ ಸ್ನೇಹಿತರೆ, ದೇಶಿ ಅನ್ಯದೇಶೀಯ ಶಬ್ದಗಳಲ್ಲಿ ಪ್ರಕೃತಿದತ್ತವಾಗಿ ಬಂದಿರುವಂಥ ಪದಗಳೇನಾಗ್ತವೆ, ದೇಸಿ ಪದಗಳಾಗಿದ್ದಾವೆ ಅಂತ ಹೇಳಿದ್ದೀವಿ, ನಮ್ಮದೇ ಚಾನಲಲ್ಲಿ ಹೇಳಿದ್ದೀವಿ, ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟು 21ನೇ ಪ್ರಶ್ನೆ ಬಂದು ಇದನ್ನು ಅರ್ಥಗರ್ಭಿತವಾಗಿ ಜೋಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ RQPS ಮೊದಲನೇ ಆಪ್ಷನ್ ಸರಿಯಾಗಿರ್ತದೆ, ನೋಡ್ಕೊಳ್ಳಿ, ಮ್ಯಾಚ್ ಮಾಡ್ಕೊಳ್ಳಿ. ನೆಕ್ಸ್ಟು ದುಂಡುಚಿ ಅಂತಂದರೆ ಇದು ಒಂದು ವಾದ್ಯ ಪ್ರಕಾರ ಆಗಿರುತ್ತೆ ದುಂಡುಚಿ ಅಂತಕ್ಕಂಥದ್ದು. ನೆಕ್ಸ್ಟು ಚಕ್ಕುಬಂದಿ ಅಂತಕ್ಕಂಥದ್ದು ಪದ ಎಲ್ಲಿಂದ ಬಂದಿದೆ ಅಂದರೆ ಪಾರ್ಸಿ ಪದದಿಂದ ಬಂದಿರುತ್ತೆ. ನೆಕ್ಸ್ಟು ಧಾತುವಿಗೆ ಲಿಂಗವಚನ ಪುರುಷಾರ್ಥಗಳನ್ನು ಸೇರಿಸುವ ಪ್ರತ್ಯಯ ಯಾವುದು ಅಂತಂದರೆ ಆಖ್ಯಾತ ಪ್ರತ್ಯಯ ಆಗಿರುತ್ತೆ. ನೆಕ್ಸ್ಟು 25ನೇ ಪ್ರಶ್ನೆ, ಕೋರಿಕೆ ಆರೈಕೆ ಪದಗಳನ್ನು ಯಾವ ಕ್ರಿಯಾಪದಗಳ ಗುಂಪಿಗೆ ಸೇರಿಸಲಾಗಿದೆ ಅಂದರೆ ವಿದ್ಯಾರ್ಥಕ ಹೇಳಿದ್ದೀವಿ ಸ್ನೇಹಿತರೆ. ಭಿನ್ನಹ, ವಿಜ್ಞಾಪ, ಆರೈಕೆ, ಆಶೀರ್ವಾದ ಇವೆಲ್ಲ ಎಲ್ಲಿ ಬರ್ತವೆ? ವಿದ್ಯಾರ್ಥಕಕ್ಕೆ ಬರುತ್ತೆ. ಪರಿಮಾಣವಾಚಕಕ್ಕೆ ಉದಾಹರಣೆ ಏನು ಅಂತಂದರೆ ಅಷ್ಟು ಮತ್ತು ಇಷ್ಟು ಅಂತಕ್ಕಂಥವು ಪರಿಮಾಣವಾಚಕ ಆಗಿರುತ್ತೆ. ಛದ್ಮ ಇದರ ಸಮಾನಾರ್ಥಕ ರೂಪ ಏನು ಅಂದರೆ ವೇಷಾಂತರ ಆಗಿರುತ್ತೆ. ಮೋಕ್ಷ ಈ ಪದದ ಸಮಾನಾರ್ಥಕ ಪದ ಕೈವಲ್ಯ, ನಿರ್ವಾಣ ಅಂತ ಆಗುತ್ತೆ. ನೆಕ್ಸ್ಟು ವೃದ್ಧಿ ಇದರ ವಿರುದ್ಧ ಪದ ಏನು ಅಂತ ಹೇಳಿದರೆ ವೃದ್ಧಿ ಈ ಪದದ ವಿರುದ್ಧ ರೂಪ ಕ್ಷಯ ಅಂತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟು ಅಲ್ಲಿ ಸಪ್ತಮಿ ಪ್ರತ್ಯಯದಿಂದ ಗೆ ಚತುರ್ಥಿ ಪ್ರತ್ಯಯಕ್ಕೆ ಪಲ್ಲಟಗೊಳಿಸಿದರೂ ಅರ್ಥ ಕೆಡದ ವಾಕ್ಯ ಯಾವುದು ಅಂದರೆ ಇಲ್ಲಿ ನೋಡಿ, ಅವಳಲ್ಲಿ ಸಾಮರ್ಥ್ಯವಿಲ್ಲ, ಅವಳಿಗೆ ಸಾಮರ್ಥ್ಯವಿಲ್ಲ, ಮೊದಲನೇ ಆಪ್ಷನ್ ಸರಿಯಾದಂಥ ಉತ್ತರ ಆಗಿರುತ್ತೆ. ಇವು ನೋಡ್ಕೊಳ್ಳಿ, ಹಾಗೆ ಮರದಲ್ಲಿ ಹಣ್ಣುಗಳಿವೆ, ಮರಗೆ ಹಣ್ಣುಗಳಿವೆ, ಈ ರೀತಿ ಅರ್ಥ ಕೆಡ್ತಾ ಇರುತ್ತೆ. ಹಾಗಾಗಿ 4 ಆಪ್ಷನ್ಗೆ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಮೊದಲನೇದೇ ಸರಿಯಾದಂಥ ಉತ್ತರ ಆಗಿರುತ್ತೆ. 31ನೇದಕ್ಕೆ ಪಲ್ಲಟಗೊಂಡಿರುವ ಸಾಲುಗಳನ್ನು ಕ್ರಮಾನುಗತ ಇದರಲ್ಲಿ ಜೋಡಿಸಿ ಅಂತ ಹೇಳಿದ್ದಾರೆ. SRPQ ಅಂದರೆ ಎರಡನೇ ಆಪ್ಷನ್ ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು 32ನೇ ಪ್ರಶ್ನೆ, ಚರ್ಮ ತೊಳೆದರೆ ಡ್ಯಾಶ್ ಪೂರ್ಣಗೊಳಿಸಿ ಗಾದೆ, ಕರ್ಮ ಓದೀತೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆಯುವ ಜಿಡ್ಡನ್ನು ಸೂಚಿಸುತ್ತಿತ್ತು, ಈಗ ಅದು ಒಟ್ಟಾರೆ ಆಯಿಲ್ ಎಂಬ ಅರ್ಥವನ್ನು ಕೊಡ್ತಾ ಇದೆ. ಇದೇನು ಅಂದರೆ ಅರ್ಥ ವಿಕಾಸ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟು 34ನೇದು ಭಾವುಕತೆ, ಪ್ರಕೃತಿ ಪ್ರೇಮ ಮತ್ತು ಆದರ್ಶವನ್ನು ಒಳಗೊಂಡ ಸಾಹಿತ್ಯ ಘಟ್ಟ ಏನು ಅಂದರೆ ಇಲ್ಲಿ ನವೋದಯ ಮತ್ತು ನವ್ಯ ಎರಡರಲ್ಲೂ ಕೂಡ ಕನ್ಫ್ಯೂಸ್ ಇದೆ. ಕೀ ಆನ್ಸರ್ ಬರಲಿ, ಕೀ ಆನ್ಸರ್ ಬಂದಾಗ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಈ ಗ್ರಂಥವನ್ನು ಬರೆದಂಥವ್ರು ಯಾರು ಅಂತಂದರೆ ರಾಬರ್ಟ್ ಕಾಲ್ಡ್ವೆಲ್ ಅಂತ. ಸ್ನೇಹಿತರೆ, ಇದು ದಿನಾಂಕ 8/12/2024 ನಡೆದಂಥ PDO ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಸಂಭವನೀಯ ಕೀ ಉತ್ತರಗಳಾಗಿರುತ್ತೆ. ಇದುವರೆಗೂ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.